ಸರ್, ನಿಗಮ ಮಂಡಳಿ ವಿಚಾರ ಕುರಿತಂತೆ ಅನೇಕ ಶಾಸಕರು ತಮ್ಮನ್ನು ಭೇಟಿ ಆಗ್ತಾ ಇದ್ದಾರೆ, ವಿಳಂಬ ಆಗ್ತಾ ಇದೆ.
ಸರ್, ದೆಹಲಿಗೆ ಹೋದ್ರು ಖಾಲಿಗೈಯಲ್ಲಿ ಬಂದ್ರೆ ಆತ ಸರ್ CM DC?
ಇನ್ನು ದೆಹಲಿಗೂ ಹೋಗಿದ್ರು.
ಗೊತ್ತಿಲ್ಲ, ನಾನು ಇನ್ನೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಾಗಲಿ ಅಥವಾ ನಮ್ಮ ಅಧ್ಯಕ್ಷರ ಜೊತೆಯಲ್ಲಾಗಲಿ ಮಾತನಾಡಿಲ್ಲ. ಇವತ್ತು ಮಧ್ಯಾಹ್ನ ಇದು ನಮ್ಮದು ಕ್ಯಾಬಿನೆಟ್ ಇದೆ, ಬಹುಶಃ ಅಲ್ಲಿ ಮಾತಾಡ್ತೇನೆ. ಏನು ನಡೆದಿದೆ ಡೆಲ್ಲಿಯಲ್ಲಿ, ಏನಾಯಿತು, ಏನು ತೀರ್ಮಾನಗಳು ಮಾಡಿದ್ದಾರೆ ನಮ್ಮ AICC ಅಧ್ಯಕ್ಷರು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಅವರೆಲ್ಲ, ಅದಿನ್ನೂ ಕೂಡ ನಮ್ಗೆ ಯಾರಿಗೂ ಏನು ಗೊತ್ತಿಲ್ಲ.
ಸರ್, ನಿಗಮ ಮಂಡಳಿ ವಿಚಾರವಾಗಿ ತಮಗೆ ಒಂದಷ್ಟು ಜವಾಬ್ದಾರಿ ಕೊಟ್ಟಿದ್ರು ಅಂತ, ಈ ನಿಟ್ಟಿನಲ್ಲಿ ಎಷ್ಟು ಜನ ಶಾಸಕರಿಗೆ ಶಿಫಾರಸ್ ಮಾಡಿದ್ರಿ? ಕಾರ್ಯಕರ್ತರಿಗೂ ಏನೋ ಸಿಗ್ಬೋದಾ?
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ನಿಮಗೆ ಹೆಚ್ಚು ಮಾಹಿತಿ ಇದೆ, ನನಗೆ ಗೊತ್ತಿಲ್ಲ ಅದು.
ಸರ್, ಈಗ
ನಾನು ಯಾವ ಎಕ್ಸರ್ಸೈಸು ಮಾಡೋದಕ್ಕೆ ಹೋಗಿಲ್ಲ. ನಮ್ಮ ಶಾಸಕರೆಲ್ಲ ಭೇಟಿ ಮಾಡ್ತಾ ಇರ್ತಾರೆ, ಅವಾಗವಾಗೆ ಭೇಟಿ ಮಾಡ್ತಾ ಇರ್ತಾರೆ.
ಸರ್ ಕೇಂದ್ರ.
ಅವ್ರಿಗೆ ಪೊಲೀಸ್ನವರ ವರ್ಗಾವಣೆ ಇರ್ಬೋದು ಅಥವಾ ಸಮಸ್ಯೆಗಳು ಅವ್ರ ಕ್ಷೇತ್ರದಲ್ಲಿರ್ಬೋದು, ಅದನ್ನೆಲ್ಲ ನನ್ನ ಜೊತೆ ಮಾತಾಡೋದಕ್ಕೆ ಅವಾಗವಾಗೆ ಭೇಟಿ ಮಾಡ್ತಾ ಇರ್ತಾರೆ.